ಸ್ನೇಹಿತರೆ ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ಜನಸ್ನಿಜೇಶ್ ನಿಜವಾಗ್ಲೂ ಹೇಳ್ಬೇಕಂದ್ರೆ ನಮ್ಮ ಸಮಾಜ ಬದಲಾಗತ್ತೆ ಬದಲಾವಣೆ ಮಾಡೋರು ಬೇಕು ಅಷ್ಟೇ ಯಾಕೆ ಈ ಮಾತು ಹೇಳ್ತಾ ಇದೀನಿ ಅಂದ್ರೆ ನಮ್ಮ ಸಮಾಜದಲ್ಲಿ ಸಾಕಷ್ಟು ತೊಂದರೆಗಳಿಂದ ಬಳಲ್ತಾನೆ ಇರ್ತಾರೆ ಪ್ರತಿದಿನ ಮನುಷ್ಯರು ಸೊ ಆ ತೊಂದ್ರೆಗಳು ಎಷ್ಟು ಜನ ತೊಂದರೆ ಪಡ್ತಿರ್ತಾರೋ ಅದರಲ್ಲಿ ಕೆಲವರಿಗೆ ಸಹಾಯ ಸಿಗುತ್ತೆ ನಿಜವಾಗ್ಲೂ ಬಹಳ ಸಂತೋಷ ಆಗೋ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ ಬಹಳ ಖುಷಿನೂ ಆಗ್ತಾ ಇದೆ ಇವತ್ತು ಯಾಕಂದ್ರೆ ಈ ವಿಡಿಯೋನ ಪ್ರತಿಯೊಬ್ರು ನೋಡಿದ್ರಿಗೆ ಮಾತ್ರನೇ ಅರ್ಥ ಆಗುತ್ತೆ ಕೇವಲ ಹದಿನೆಂಟು ವರ್ಷದ ಹುಡುಗ ಇವತ್ತು ಮಾಡಿರೋ ಕೆಲಸಕ್ಕೆ ನೀವೆಲ್ಲರೂ ಶಬಾಷ್ ಅಂತ ಹೇಳಬೇಕು ಜೊತೆಗೆ ಆತನಿಗೆ ಬೆಂದ್ ತಟ್ಟಬೇಕು ನಿಜವಾಗ್ಲು ಅವರ ತಂದೆ ತಾಯಿ ಅವನನ್ನು ಎತ್ತಿದ್ದಕ್ಕೆ ಇವತ್ತು ಸಾರ್ಥಕ ಅಂತ ನಾನು ಹೇಳ್ಬೋದು ಇಷ್ಟೊಂದೆಲ್ಲ ಯಾಕೆ ಹೇಳ್ತಿದ್ದೀನಿ ಅಂದ್ರೆ ಈ ವಿಡಿಯೋನ ನೀವು ಕಂಟಿನ್ಯೂ ಆಗಿ ನೋಡಿದ್ರೆ ಮಾತ್ರ ನಿಮ್ಗೆ ಅರ್ಥ ಆಗೋದು ಆತ ಮಾಡಿರೋ ಕೆಲಸಕ್ಕೆ ಆ ಭಗವಂತ ಕೂಡ ಇಳಿದು ಬಂದು ಆತನ ಬೆಂದಟ್ಟು ಅಂತ ಕೆಲಸ ಇವತ್ತಾಗಿದೆ ಸೊ ಯಾಕೆ ಈ ಮಾತು ಹೇಳ್ತಿದ್ದೀನಿ ದಯವಿಟ್ಟು ಈ ವಿಡಿಯೋ ನಾನು ಪ್ರತಿಯೊಬ್ರು ನೋಡಿ ಜೊತೆಗೆ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ ಬಹಳ ಸಂತೋಷ ಆಯ್ತು ಯುವಕನ ತೋರಿಸ್ತೀನಿ ಜೊತೆಗೆ ಅಂತ ಕೆಲಸ ಏನ್ ಮಾಡಿದ್ದಾನೆ ಅಂತ ನೀವೇ ನೋಡಿ ನೋಡಿ ನಮ್ಮ ಸಮಾಜ ನಿಜವಾಗ್ಲೂ ಬದಲಾಗ್ತಾ ಇದೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಎಷ್ಟೇ ಕಷ್ಟ ಇದ್ರು ಅಷ್ಟು ಕಷ್ಟಕರವಾದಂತ ಕೆಲಸವನ್ನ ಈ ಯುವಕ ಮಾಡಿದ್ದಾನೆ ನನಗೆ ಬಹಳ ಹೆಮ್ಮೆ ಅನಿಸ್ತಾ ಇದೆ ಈ ಒಂದು ಕೆಲಸ ನೋಡಿ ಎಷ್ಟೋ ಜನ ನೋಡಿ ಕೂಡ ನೋಡದೆ ನೋಡಿ ಕೂಡ ನೋಡದೆ ಹೋಗುವಂತ ಜನಗಳ ಮಧ್ಯದಲ್ಲಿ ನಮಸ್ತೆ ಪವನ್ ಕುಮಾರ್ ಅಂತ ಪವನ್ ಕುಮಾರ್ ಅಂತ ಹೆಸರುಘಟ್ಟದ ಹುಡುಗ ಇವನು ನನಗೆ ಆತ್ಮೀಯ ತುಂಬಾ ಪರಿಚಯ ಜೊತೆಗೆ ಈತ ಮಾಡಿರೋ ಕೆಲಸ ತುಂಬಾನೇ ಖುಷಿ ಆಗುತ್ತೆ ಇವತ್ತು ಸರ್ ತಮ್ಮ ಹೆಸರು ಇರ್ಫಲ್ ಅಂತನಾ ಬರ್ತಾ ಹೆಸರು ಹೆಸರುಘಟ್ಟ ಸೊ ಈ ಹುಡುಗ ಇಷ್ಟೊಂದೆಲ್ಲ ಈ ವಿಡಿಯೋದಲ್ಲಿ ಹೇಳೋದಕ್ಕೆ ಕಾರಣ ಏನ್ ಗೊತ್ತಾ ಇವತ್ತು ನಮ್ಮ ಅಕ್ಕಪಕ್ಕ ಯಾರಾದ್ರೂ ಕಷ್ಟದಲ್ಲಿ ಇದಾರೆ ಅಂದ್ರೆ ನೋಡಿ ಕೂಡ ನೋಡದಾಗ ನಾವು ಹೊರಟೋಗ್ಬಿಡ್ತಿವಿ ಅಕಸ್ಮಾತ್ ಆಗಿ ಅವನ್ಗೆ ಯಾಕಪ್ಪ ಅವನ ಹಣೆ ಬರೋ ಸರಿಯಿಲ್ಲ ಅವ್ನು ಅಷ್ಟು ಅವನಿಗೆ ದೇವ್ರೆ ಆ ಶಿಕ್ಷೆ ಕೊಟ್ಬಿಟ್ಟವ್ರೆ ನಾವೇನ್ ಮಾಡಕ್ ಆಗುತ್ತೆ ಅನ್ನೋ ಯೋಚನೆ ಮಾಡೋ ಜನಗಳ ಮಧ್ಯದಲ್ಲಿ ಈ ಯುವಕ ಇವತ್ತು ಯೋಚನೆ ಮಾಡಿರೋ ರೀತಿ ಇದೆಯಲ್ಲ ಅದು ಬಹಳ ಅದ್ಭುತ ನೋಡಿ ನೆಕ್ಸ್ಟ್ ಗಿರೋ ಇಲ್ಲಿ ಕರ್ಕೊಂಡ್ಬನ್ನಿ ಅಂದ್ರೆ ಯಾರು ಕರ್ಕೊಂಡ್ ಬರಲ್ಲ ಅಲ್ವಣ ಹೌದು ನಿಜವಾಗ್ಲೂ ಕಷ್ಟ ಈ ಕೆಲಸ ಯಾಕಂದ್ರೆ ನಾವು ಪ್ರತಿದಿನ ಹೋಗಿ ರಿಸ್ಕ್ಯೂ ಮಾಡೋದ್ರಿಂದ ಅದ್ರ ಕಷ್ಟ ಏನು ಅಂತ ನಮ್ಗೆ ಚೆನ್ನಾಗ್ ಗೊತ್ತಿದೆ ಪವನ್ ಅವ್ರ ಎಲ್ಲಿ ಸಿಕ್ಕಿದ್ರು ಇವರು ನಮ್ಮ ಹೋಟ್ಲ ಮುಂದೆ ಹೆಸರುಘಟ್ಟ ದಾಸನಹಳ್ಳಿ ಕ್ರಾಸ್ ಅಲ್ಲಿ ಹೋಟ್ಲ ಮುಂದೆ ಇದ್ರು ಏನ್ ಮಾಡ್ತಾ ಇದ್ರು ಅಂದ್ರೆ ಮರದಿಂದ ಮರಕ್ಕೆ ಶಿಫ್ಟ್ ಆಗ್ತಾ ಇದ್ರು ಅಂದ್ರೆ ಮರದ ಬುಡದಿಂದ ಗಂಟು ಮಠ ಎತ್ಕೊಂಡು ಒಂದ್ ಮರದಿಂದ ಒಂದ್ ಮರಕ್ಕೆ ಹೋಗ್ತಾ ಇದ್ರು ಓಕೆ ಅಂದ್ರೆ ಫಸ್ಟ್ ಒಂದ್ ಎರಡ್ ದಿನ ಬಸವಣ್ಣ ದೇವಸ್ಥಾನ ಹತ್ರ ಇದ್ರು ಅವಾಗ ಅಲ್ಲಿ ಊಟ ತಿಂಡಿ ಏನಾದ್ರು ನೋಡ್ಕೊಂತ ಇದ್ದೆ ಕೊಡ್ತಾ ಇದೆ ಅವಾಗ ನೋಡಿ ನಾನು ಎಷ್ಟು ಅಂತ ಹೇಳೋದು ಅನ್ಬಿಟ್ಟು ಹಿಂಗ್ ಇನ್ಫಾರ್ಮ್ ಮಾಡಕ್ ಹೇಳ ಇವಾಗ ಈ ಕೆಲಸ ಮಾಡಕ್ ನಿನ್ ಕಷ್ಟ ಆಗ್ಲಿಲ್ವಾ ಆಯ್ತು ಏನೇನ್ ಕಷ್ಟ ಅನ್ಬೋಸಿದ್ರಿ ಮಳೆ ನಿಂದೆ ಹಿಂದೆ ಕಡೆ ಇದ್ದೆ ನೋಡ್ ನೀವ್ ಕರ್ ತಕ್ಷಣ ಬಂದ್ರ ಅವ್ರು ಬರ್ಲಿಲ್ಲ ಅಂದ್ರೆ ಹೊಡಿಯಕ್ಕೆ ಬಂದ್ರು ಅವೆಲ್ಲ ಸಹಿಸ್ಕೊಂಡೆ ಪೊಲೀಸ್ ಇನ್ಫಾರ್ಮ್ ಮಾಡ್ದೆ ಮೆಟ್ರೋ ಮಾಡಿಸ್ಕೊಂಡು ಎಲ್ಲ ವೆಯ್ಟ್ ಮಾಡಿ ಎಲ್ಲ ಮಾಡಿ ಯಾಕೆ ಈ ಕೆಲಸ ಮಾಡ್ಬೇಕು ಅನಿಸ್ತು ನಮ್ಮಲ್ಲಿ ಅಣ್ಣ ನಮ್ಮ ಜೊತೆ ಇರೋರೆ ಅಂದ್ರೆ ಹೆಣ್ಮಕ್ಳು ಒಬ್ರು ಹೆಣ್ಮಕ್ಳು ಹಾಳಾಗ್ ಬಿಡಬಾರ್ದು ಸೂಪರ್ ನಮ್ ಜೊತೆ ನಮ್ ಮುಂದೆ ಹೆಣ್ಮಕ್ಳು ಆಳಾಗ್ತಾ ಇದಾರೆ ಅಂದ್ರೆ ಇನ್ನ ನೋಡುತ್ತೆ ಅದಕ್ಕೋಸ್ಕರ ನಾವು ರಕ್ಷಣೆ ಮಾಡಬೇಕು ಅನ್ಬಿಟ್ಟು ಅದಕ್ಕೆ ರಕ್ಷಣೆಗೋಸ್ಕರ ಕರ್ಕೊಂಡ್ ಕರ್ಕೊಂಡ್ಬಂದ್ರೆ ಕಷ್ಟ ಅಂತೂ ಆಯ್ತು ನಿಮಗೆ ತುಂಬಾ ಕಷ್ಟ ಪಟ್ಟಿದೀರಾ ಇವತ್ತು ಆ ಕಷ್ಟಕ್ಕೆ ಪ್ರತಿಫಲ ನಿಮ್ಗೆ ಭಗವಂತ ಕೊಡ್ತಾರೆ ಸೊ ಸ್ನೇಹಿತರ ನೋಡ್ಬೋದು ಮುಂದೆ ಅವ್ರ ಬಗ್ಗೆ ಮಾತಾಡ್ತೀನಿ ಮಾತಾಡಿಸ್ತೀನಿ ಅಮ್ಮ ಏನ್ ಹೆಸರು ನಿಮ್ದು ಅಲ್ಲಿ ಊಟ ಆಯ್ತಾ ನಿಮ್ಮ ಹೆಸರೇನು ಅಲ್ಲಿ ಬಹು ದೂರನಾ ಯಾವ ಊರು ಬನ್ನಿ ಇಲ್ಲಿ ನೋಡೋಣ ನಿಮ್ಮ ಜೊತೆ ಒಂದು ಫೋಟೋ ತಕಬೇಕು ನಾನು ಅಲ್ಲಿ ಒಂದು ಫೋಟೋ ತಕಬೇಕು ನಾನು ಫೋಟೋ ತಮ್ಮದು ನಿಮ್ಮದು ಒಂದೇ ಒಂದು ಸಣ್ಣ ಫೋಟೋ ಬಾ ಬನ್ನಿಮ್ಮ ಒಂದು ಫೋಟೋ ಒಂದು ಫೋಟೋ ಇಲ್ಲಿ ಕತ್ತಾಬಿಡನಿ ಇಬ್ರೋ ಹಾ ಹಿಂಗೆ ಫ್ರೆಂಡ್ಸ್ ಫ್ರೆಂಡ್ಸ್ ಆಗಲ ನಾವು ಇಬ್ರೋ ಹಾ ಬನ್ನಿ ಫ್ರೆಂಡ್ಸ್ ಹಾ ನಾವು ಇಬ್ರೋ

ಗಂಡೇ ಗಂಡ ಮಾತ್ರ ಅಯ್ಯೋ ರಾತ್ರಿ ರಕ್ಷಣೆಗೆ ಇಟ್ಕೊಂಡಿರೋದು ಈ ಕಡೆ ಓಪನ್ ವಾಪರ್ ಬನ್ನಿ ನೋಡಿ ನೋಡಿ ಇಲ್ಲಿ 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 ಸರ್ ಮಾಡ್ತಾರೆ ಇಲ್ಲಿ ಅಮ್ಮ ಬನ್ನಿ ಇಲ್ಲಿ ಬನ್ನಿ ಕಳಪೆ ಬನ್ನಿ ಬಾ ಬರ್ತೀವಿ ಬನ್ನಿ ಒಂದು ನಿಮಿಷ ಬನ್ನಿ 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 ಅಲ್ಲಿ ಇಲ್ಲಿ ಕೂತ್ಕೊ ನಾನು ಕೂತ್ಕೋತೀನಿ ಬನ್ನಿ ಇಲ್ಲಿ ಒಂದು ನಿಮಿಷ ಬನ್ನಿ ಬನ್ನಿ ಬನ್ನಿ

ಸ್ನೇಹಿತರೆ ನೋಡಿ ಇಲ್ಲಿ ಇದು ಏನು ಅಂತ ನನಗಂತೂ ಅರ್ಥನೇ ಆಯ್ತು ಮನೆಯಿಂದ ಮಿಸ್ ಆಗಿರೋದಂತೂ ಹಂಡ್ರೆಡ್ ಪರ್ಸೆಂಟ್ ಯಾಕಂದ್ರೆ ಕೈಯಲ್ಲಿ ಬಳೆ ತುಂಬಾ ಕಷ್ಟ ಆಗಿದೆ ಎಲ್ಲ ಹಂಗಿದೆ ಸೊ ದಯಮಾಡಿ ಯಾರು ಕೂಡ ನೆಗ್ಲೆಕ್ಟ್ ಮಾಡಬೇಡಿ

ಇಲ್ಲಿ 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 ಬಾ ಬಾ ಇಲ್ಲಿ ಅಲ್ಲ ಬಮ್ಮ ದೇವ್ರಿ ಅಲ್ಲೋ ದೇವ್ ನೋಡಿ ದೇವ್ರೋಡಿ ನಿಮ್ಮ ಹೆಸರೇನು ನಿಮ್ಮ ಹೆಸರೇನು ಹೆಸರೇನು ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ನೋಡಿ ಹೆಸರುಘಟ್ಟ ಈ ಹುಡುಗ ನೋಡಿ ಇಲ್ಲಿ ನೋಡಿ ಎಷ್ಟು ಕಷ್ಟಪಟ್ಟು ಕರ್ಕೊಂಡ್ ಬಂದಿದ್ದಾನೆ ಅಂದ್ರೆ ನಿಜವಾಗೂ ಬ್ರೇಡ್ ಸರ್ ಏನು ಹೇಳೋಕೆ ಇಷ್ಟಪಡ್ತೀರಾ ಸರ್ ಹುಡುಗನ ಬಗ್ಗೆ ಹುಡುಗನ್ ಬಗ್ಗೆ ತುಂಬಾನೇ ನಮಗೆ ನಮ್ಮ ಅನಿಸ್ತಾ ಇದೆ ಇಂತ ಒಂದು ಇದ್ರಲ್ಲಿ ಅವ್ರು ಇಷ್ಟೆಲ್ಲ ಹೆಲ್ಪ್ ಮಾಡಿ ಇಷ್ಟೆಲ್ಲ ಅವ್ರ ಹಿಂದೆ ಅವ್ರ ಹಿಂದೆ ಸುತ್ತಿ ಅವ್ರೆ ಹೋಗ್ತಾರೆ ನೋಡಿ ಎಲ್ಲಾ ರೀತಿ ಪೊಲೀಸ್ನವ್ರಿಗೆ ಇನ್ಫಾರ್ಮ್ ಮಾಡಿ ಪೊಲೀಸ್ನವ್ರ ಪಕ್ಕದಲ್ಲಿ ನಿಂತು ನನಗೆ ನಾನೆಲ್ಲೋ ಹೋಗ್ತಾ ಇದ್ದೀನಿ ನನಗ್ ಕರೆದು ಈ ಜೊತೆ ಹೋಗಿ ಡ್ರಾಪ್ ಹೋಗೋದಾ ಅಂತ ಹೇಳಿ ಪೊಲೀಸ್ ಸ್ಟೇಷನ್ ಹೋಗಿ ಲೆಟರ್ ಎಲ್ಲ ಬಳಸ್ಕೊಂಡು ತುಂಬಾ ಕಷ್ಟ ಬಿದ್ದೆ ತುಂಬಾ ಇದು ಮಾಡ್ಕೊಂಡು ಬಂದಿದ್ದಾರೆ ಸರ್ ಇದು ನೋಡ್ತಾ ಸರ್ ಏನ್ ಅನ್ಸುತ್ತೆ ತುಂಬಾ ಕಷ್ಟ ಹೊರಗಡೆ ಬಂದಿದ್ದಾರೆ ಅನ್ಸುತ್ತೆ ಬೇಕು ಅಂತ ಬಿಟ್ಟಿರ್ಬೋದು ಗೊತ್ತಿಲ್ಲ ಕತ್ರಿಕ ಸ್ನೇಹಿತರೆ ಯಾರು ಕೂಡ ಅನ್ಯತಾ ಭಾವಿಸ್ಬಾರ್ದು ಯಾಕಂತ ಹೇಳಿದ್ರೆ ಕೆಲವೊಂದೊಂದು ಸಿಚುವೇಶನ್ ಅಲ್ಲಿ ನಮ್ ಮಾತು ಕೇಳಿಲ್ಲ ಅಂದಾಗ ನಾವು ಕೂಡ ಸ್ವಲ್ಪ ರಫ್ ಆಗಿ ಬಿಹೇವ್ ಮಾಡ್ಬೇಕಾಗುತ್ತೆ ಸೊ ನೋಡಿ ಈ ಮಹಿಳೆ ಯಾರೋ ನಮ್ಗಂತೂ ಗೊತ್ತಿಲ್ಲ ಸೊ ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ ನೋಡಿ ಇಲ್ಲಿ ನೋಡಿ ಇದನ್ನು ನಮ್ಮ ನಾವೇ ಹಾಗೇ ಆಗಲ್ಲ ಅಂಥದ್ರಲ್ಲಿ ನೋಡಿ ಗಂಟು ಮೂಟೆ ಇಲ್ಲಿ ನೋಡಿ ಇಲ್ಲಿ ನೋಡಿ ಏನೇನು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ ಸೊ ನೋಡಿ ಇಲ್ಲಿ ಗಾಡಿ ಕಿ ಮತ್ತು ಇವ್ರನ್ನ ನೋಡ್ತಾ ಇದ್ರೆ ನೀವು ನೋಡ್ಕೊಬೋದು ಮನೆಯಿಂದ ಬಂದಿದ್ದಾರೆ ಅನಿಸುತ್ತೆ ಮೆಂಟಲಿ ಅಪ್ಸೆಟೆಡ್ ಇದ್ದಾರೆ ನೋಡಿ ಇಲ್ಲಿ ತುಂಬಾ ಡಿಪ್ರೆಷಲ್ಲಿ ಹೋಗಿದ್ದಾರೆ ಅವರು ಯಾವ ನಾನು ನಾನು ಹುಡುಕ್ತಾ ಸಿಗ್ತಾ ಇರ್ಲಿಲ್ಲ ರುದ್ರಾಕ್ಷಿ ಬಣಿ ಹಾಕೊಂಡ್ತೀನಿ ನಾಳೆ ಕೊಟ್ಬಿಟ್ರೆ ಏನ್ ಹೆಸರು ನಿಮ್ದು ಅಮ್ಮ ಕರ್ಕೊಂಡೋಗ್ಬಿಡ್ತೀನಿ ಇವಾಗಲೇ ಬಿಟ್ಬಿಡ್ತೀನಿ ಈಗಲೇ ಈಗ್ಲೇ ಸ್ಪಾಟಲ್ಲಿ ಬಿಟ್ಬಿಡ್ತೀನಿ ಜಾಯಿಗೆ ಬೈಪೋ ಕಾಲಕ್ ಹಾಕಿ ಜಾಗಿಯಾ ಹಾಂ ಕೊಡೋಣ ಏನು ನಿಮ್ಮ ಹೆಸರೇನು ಏನು ನಿಮ್ಮ ಹೆಸರು ನಿಮ್ಮ ಹೆಸರೇನು ನೋಡಿ ಇದೆಲ್ಲ ತಂತಿಗಳು ಕೈಯಲ್ಲಿರೋದು ಎಲ್ಲ ನೋಡಿ ತಂತಿಗಳು ನೋಡಿ ಹಾಂ ಹಾಂ ಬಿಡ್ತೀನಿ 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 ಒಂದು ನಿಮಿಷ ಏನು ನಿಮ್ಮ ಹೆಸರು ನಿಮ್ಮ ಹೆಸರೇನು ನಿಮ್ಮ ಹೆಸರು ಹೇಳಿ ಬಿಟ್ಬಿಡ್ತೀನಿ ನಿಮ್ಮ ಹೆಸರೇನು ಸೊ ಯಾರೋ ಏನೋ ನನಗಂತೂ ಗೊತ್ತಿಲ್ಲ ಇಲ್ಲಿ ಮಾನವೀಯತೆ ಅಷ್ಟೇ ಮುಖ್ಯ ಆಗೋದು ಅವ್ರು ಯಾರಾದರೂ ಆಗಿರಲಿ ಸೊ ಈ ಥರ ಒಂದು ದುಸ್ಥಿತಿ ಬಂದಿದೆ ಅಂದರೆ ನಾವೆಲ್ಲ ಮನುಷ್ಯರಾಗಿರೋದ್ರಿಂದ ತಿಳಿಯಮ್ಮ ಮನುಷ್ಯರಾಗಿರೋದ್ರಿಂದ ಇವ್ರನ್ನ ನಾವು ರಕ್ಷಣೆ ಮಾಡ್ಬೇಕನ್ನೋದು ನಮ್ಮ ಕರ್ತವ್ಯ ಸೊ ಏನೇ ಇದ್ರು ಕೂಡ ಇದೇ ನಾನು ತೋರಿಸ್ಬಿಡ್ತೀನಿ ನಿಮಗೆ ಓ ಗಾಣಿ ಕಿಕ್ಕರೋ ಡೈಮಂಡ್ ಐತೆ ನೋಡಿ ಗೋಲ್ಟು ಅಂದ್ರೆ ರಸ್ತೆ ಬದೆಗಳಲ್ಲಿ ಏನೇ ಸಿಕ್ಕಿದ್ರು ಕೂಡ ಇವರು ಬಟ್ಟೆ ಬಟ್ಟೆಲ್ಲ ನೆಟ್ಟು ಗೋಲ್ಟ್ಗಳು ಏನು ಮಾಡಲ್ಲ ಏನು ಮಾಡಲ್ಲ ನೋಡಿ ಕೈಯಲ್ಲೆಲ್ಲ ಕಟ್ಕೊಂಡ್ಬಿಟ್ಟವ್ರೆ

ಕಟ್ ಮಾಡಿ ಏನು ನಿಮ್ಮ ಹೆಸರೇನು ಸ್ನೇಹಿತರೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಐತಾ ದಯವಿಟ್ಟು ತಿರುಗಲೇ ನಾನು ಚೋರ್ತಾ ಬಿಡ್ತೀನಿ ಕಟ್ ಮಾಡಿ ಅಮ್ಮ ಎಷ್ಟು ಕಷ್ಟ ಅಮ್ಮ ಚಾಕು ಇಲ್ವಮ್ಮ ಮಾ ಬಡಾವಲ್ಲ ನೀ ಕಟ್ ಮಾಡಿ ಅಮ್ಮ ಇಲ್ಲ ಇಲ್ಲ ಏನಪ್ಪ ಹಂಗೆ ಕಟ್ ಮಾಡಿದ್ರಿ ಈರುಳ್ಳಿ ನಮ್ಮ ಆಶ್ರಮದಲ್ಲಿ ಈರುಳ್ಳಿ ಪಶ್ಚಿತ್ಗಳು ವೈಟ್ ಜಾಸ್ತಿ ತುಂಬ ನೋಡಪ್ಪ ಅಂತ

ಸಿಕ್ಕಾಪಟ್ಟೆ ಡ್ರೆಸ್ಗಳಾಕೋರು ಬಟ್ಟೆ ಹೊಸ ಬಟ್ಟೆ ಕೊಡ್ತೀನಿ ಹೊಸ ಬಟ್ಟೆ ಆಯ್ತು ಕೊಡ್ತೀನಿ ಹೊಸ ಬಟ್ಟೆ ಕೊಡ್ತೀನಿ ಹೊಸ ಬಟ್ಟೆ ಕೊಡ್ತೀನಿ ಇಷ್ಟು ಮಾತ್ರ ತೆಗಿತೀನಿ ನೀನು ತೆಗಿಯಲ್ಲ ಅಷ್ಟೇ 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 ಲಾಸ್ಟ್ ಮುಗಿತು ಇದೇನಿದು ಕಟ್ ಮಾಡಿ ಆ ಡಬ್ಬು ಕೊಡ್ತೀನಿ ನಿನ್ನ ಡಬ್ಬು ಕೊಡ್ತೀನಿ ನಿನ್ನ ಡಬ್ಬು ಬೇಡ ನನಗೆ ಅಲ್ಲಿ ತೆಗಿಬೇಡಿ ಇದು ಮಾತ್ರ ತೆಗಿ ಕಟ್ ಮಾಡಿ ಕೊಡ್ತಿಲ್ಲ ಅದೇ ಸಿಕ್ಕಾಬಟ್ಟೆ ಐಟಮ್ ಕೊಡ್ತೀನಿ ದೇವ್ರ ಹತ್ರ ಇಡ್ಬೇಕಂತ ದೇವ್ರಿಗೆ ಇಡ್ತೀನಿ ಆಯ್ತು ಆಯ್ತು ಒಂದು ನಿಮಿಷ ತೋರ್ಸ್ ತೋರಿಸ್ಬೇಡ ನಿಮ್ಮ ಹೆಸರೇನು ನಿಮ್ಮ ಹೆಸರೇನು ನಿಮ್ಮ ಹೆಸರೇನು ನಿಮ್ಮ ಹೆಸರು ಹೇಳಿ ಬನ್ನಿ ಇಲ್ಲಿ ಬನ್ನಿ ಇಲ್ಲಿ ನಿಮ್ಮ ಹೆಸರೇನು ನಿಮ್ಮ ಹೆಸರೇನು ಜಾಸ್ತಿ ಏನು ಬೇಡ ಊಟ ಮಾಡಿ ಊಟ ಬೇಡ அமௌண்ட் இது எத்திட்டு ಆ ಕಟ್ ಮಾಡ್ಬೇಕಂತ ನೋಡಿ ಅದು ಕಟ್ ಮಾಡಿ ಹು ಹುನ್ನಿನ ಅದೊಂದು ಬಿಟ್ ಬಿಟ್ ಎಲ್ಲಾ ಕಟ್ ಮಾಡ್ಬಿಡಿ ಓ ಒಳಗಡೆ ತುಂಬಾ ಬಟ್ಟೆ ಇದೆ ಬಟ್ಟೆ ಇಲ್ಲ ಡಬ್ಬು ಬೇಡಮ್ಮ ಡಬ್ಬು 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 ಬೇಡಮ್ಮ ಇರೋ ಪರಿಸ್ಥಿತಿ ನನಗೆ ನೋಡಿದ್ರೆ ನಿಜವಾಗ್ಲೂ ನೈಟಿ ಕೊಡಿ ಅಮ್ಮ ಇದ್ದವರು ತನಗೆ ಕೆಟ್ಟೋರ್ತಿದೆ ನಂಗಂತೂ ಹುಷಾರು ಅಂತ ಸ್ನೇಹಿತರೆ ದಯಮಾಡಿ ಎಲ್ಲರೂ ಕೂಡ ಈ ವಿಡಿಯೋನ ಶೇರ್ ಮಾಡಿ ಯಾಕಂತ ಹೇಳಿದ್ರೆ ಐಡಿ ಕಾರ್ಡ್ ಇದೆ ಐಡಿ ಕಾರ್ಡ್ ಕಾರ್ಡ್ ಇದೆಯಾ ಯಾರಾದ್ರು ತಕೊಂಡಿದ್ದಾನೆ ಅದೊಂದು ಸಪೋರ್ಟಲ್ಲಿ ಬೇಕು ಪ್ರೂಫು ಯಾಕಂದ್ರೆ ಯಾರು ಏನಂತ ನಮಗೂ ಗೊತ್ತಿರಲಿಲ್ಲ ಸರ್ ಅಲ್ಲಿ ಐ ಕಾರ್ಡ್ ಅಲ್ಲಿ ಗೊತ್ತಿಲ್ಲ ಬೀಗಗಳಿದ್ದಾವೆ ಚಿಲ್ಲರೆ ಕಾಯಿನ್ಸ್ ಅಂದರೆ ಯಾರಾದರೂ ಕೊಟ್ಟಿದ್ದನ್ನು ಅವ್ರು ಎತ್ತಿಟ್ಕೊಂಡು ಹೋಗುತ್ತೆ ಇದೆಲ್ಲ ಚಿಲ್ಲರೆ ಕಾಯಿನ್ಸ್ ಇದೆ ಇನ್ನೂ ಇವು ಬೇರೆ ಏನಪ್ಪ ಇದು ಎಲೆಕ್ಟ್ರಿಕ್ ಐಟಮ್ಸ್ ಐ ಡಿ ಕಾರ್ಡ್ ಅಲ್ಲಪ್ಪ ಐ ಕಾರ್ಡ್ ಅವ್ರ ಒಳಗಡೆ ಇಟ್ಕೊಂಡವ್ರೆ ಇದೆ

ಅದೆಲ್ಲ ಆಮೇಲೆ ಇದು ಮಾಡ್ಕೊಳ್ಳೋಣ ಯಾವುದೋ ನಾಗಾರ್ಜುನ ಕಾಲೇಜ್ ತಗೋ ಯಾವುದೋ ಮಾಡ್ತಾ ಇದು ಸ್ನೇಹಿತರೆ ಯಾರು ತಪ್ಪಾಗಿ ಅನ್ಯತ ಭಾವಿಸ್ಬೇಡಿ ಇವರಿರೋ ಪರಿಸ್ಥಿತಿ ನೀವು ಗೊತ್ತಾಗಲಿ ಅನ್ನೋ ಅಷ್ಟೇ ಇಲ್ಲಿ ನೋಡಿ ಇವ್ರು ಬೇಗ ಆದಷ್ಟು ಅವ್ರ ಮನೆಗೆ ತಲುಪಲಿ ಕಟ್ ಮಾಡ್ಬೋದು ಎಷ್ಟು ತಿಂಗಳುಗಳಾಗಿದೆಯೋ ಗೊತ್ತಿಲ್ಲ ಮನೆ ಈ ತರ ಇದೆಲ್ಲ ಬ್ರಹ್ಮಗಂಟನ ಇದೆಲ್ಲ ಸಾಧಾರಣವಾದ ವ್ಯಕ್ತಿಗಳಾಗಲ್ಲ ಇದೆ ಗಂಗಾಕೂರ್ ಇದು ಚಿಕ್ಕಬಳ್ಳಾಪುರದಿಂದನೂ ಬಂದಿರಬಹುದು ಚಿಕ್ಕಬಳ್ಳಾಪುರದ ಸ್ನೇಹಿತರೆ ಈ ವಿಡಿಯೋ ಸಂಪೂರ್ಣವಾದ ವಿಡಿಯೋನ ನಾನು ಮತ್ತೆ ಹಾಕ್ತೀನಿ ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ ಈ ತಾಯಿ ಯಾರು ಏನು ನನಗಂತೂ ಗೊತ್ತಿಲ್ಲ ಮಾನವೀಯತೆ ದೃಷ್ಟಿಯಿಂದ ನಮ್ಮ ಪವನ ಅವರು ರಕ್ಷಣೆ ಮಾಡಿ ಕರ್ಕೊಂಡು ಬಂದಿದ್ದಾರೆ ಸೊ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ ಅವ್ರ ಮನೆಯವರು ಯಾರಾದ್ರೂ ಇದ್ರೆ ದಯವಿಟ್ಟು ತಲುಪಲಿ ಅನ್ನೋ ಉದ್ದೇಶಕ್ಕೆ ಅಷ್ಟೇನೆ ನೋಡಿ ಇಲ್ಲಿ ಅಮ್ಮ ನೋಡ್ಕೊಂಡು ನಿಜವಾಗ್ಲು ಭಯಂಕರ ಅಂದ್ರೆ ಭಯಂಕರ ಇದು ನಿಜವಾಲು ಬಹಳ ನೋವಾಗುತ್ತೆ ಬಹಳ ಬೇಜಾರಾಗುತ್ತೆ ಸೊ ಯಾರು ಕೂಡ ನೆಗ್ಲೆಕ್ಟ್ ಮಾಡದೆ ಈ ವಿಡಿಯೋನ ಶೇರ್ ಮಾಡಿ ಎಲ್ರಿಗೂ ಒಳ್ಳೇದಾಗ್ಲಿ ಜೈ ಇನ್ ಜೈ ಕಂಡಕ ಮತ್ತೆ ಶನೇಶ್ವರ ಒಳ್ಳೆ ಮಾಡಿ ನಮಸ್ಕಾರ ಯಾಕಂದ್ರೆ ಒಬ್ಬ ಲೇಡಿ ಆಗಿರೋದ್ರಿಂದ ನಮಗೆ ಬಟ್ಟೆ ತೆಗೆಯೋದಕ್ಕೆ ಅವ್ರದ್ದು ಎಲ್ಲಾ ಬಟ್ಟೆ ತೆಗೆದು ತುಂಬಾ ಕಷ್ಟ ಆಗ್ತಾ ಇದೆ ಸೊ ಅದಕ್ಕೆ ವಿಡಿಯೋ ಏನ್ ಮಾಡ್ತಾ ಇದೀನಿ ದಯವಿಟ್ಟು ಎಲ್ಲರೂ ಕೂಡ ಈ ವಿಡಿಯೋನ ಶೇರ್ ಮಾಡಿ ಇವ್ರನ್ನ ನಮ್ಮ ತಾಯಿ ಅಂತ ತಿಳ್ಕೊಂಡು ಈ ಸೇವೆ ಮಾಡಿದೀವಿ ಎಲ್ಲರಿಗೂ ಒಳ್ಳೇದಾಗಲಿ ನಮಸ್ಕಾರ ಥ್ಯಾಂಕ್ ಯು ಅವರೇ ಕೋನವ್ರೆಪ್ಪ ಏನ್ ಹೇಳಕ್ ಇಷ್ಟು ಈ ಹುಡುಗನಿಗೆ ಎಲ್ಲರೂ ಕೂಡ ಧನ್ಯವಾದ ತಿಳಿಸಿ ಇಂತ ಯುವಕರು ಮುಂದೆ ಬರ್ಗಾಕ್ ಈ ರೀತಿ ಕೆಲಸಗಳನ್ನ ಮಾಡೋದಕ್ಕೆ ಸೊ ಸೋಂಜೇವನಳ್ಳಿ ಪೊಲೀಸ್ ಸ್ಟೇಷನ್ ಫೋನ್ ಮಾಡಿಸಿಕೊಂಡು ತುಂಬಾ ರಿಸ್ಕ್ ತಗೊಂಡು ಆಟೋ ಡ್ರೈವರ್ ಅನ್ನ ಅವರು